ಸರ್, ಇದನ್ನು ಕರು
ಓಕೆ, ಇದು ಓರ್ಕರು. ನಮ್ಮ ಶಿವಣ್ಣು, ಟಪ್ಟೆ ಶಿವಣ್ಣು ಅಂತ ಇವರು ನಮ್ಮೂರಲ್ಲಿ ಈ ಓರ್ಕರ್ಗಳನ್ನೆಲ್ಲ ಸಾಕ್ತಾರೆ. ಮೊನ್ನೆ ಒಂದು 50,000ಕ್ಕೆ ಒಂದು ಮಾರಿದ್ರು. ಹೆಂಗೆ ಮಾಡಿದ್ರು ಅಂದರೆ ಅದನ್ನ ಹಿಡಿಯೋಕ್ಕೆ ಆಗಿಲ್ಲ. ಈ ವರ್ಷ ತಗೊಂಡೋದ್ರೆ ಬರೋ ವರ್ಷವರೆಗೂ ಸಾಕ್ತಾರೆ. ಇಂದ ಶಿವಣ್ಣ, ಒಳ್ಳೇದಾಗಲಿ. ಸಾಕು, ಅಷ್ಟು ಹುಲ್ಲು ಎತ್ಕೊಡಪ್ಪ ಶಿವಣ್ಣಕ್ಕೆ. ಇಲ್ಲೇ ಮೂಲೆಗೆ ಎತ್ಕೊಡು. ಅದೇ ಅದೇ ಎತ್ಕೊ, ಸಾಕು. ಹಾಂ, ಇಂದಪ್ಪ, ಒಳ್ಳೇದಾಗಲಿ ಶಿವಣ್ಣ, ಬದುಕು. ಈ ರೀತಿ ಓರ್ಕರ್ಗಳನ್ನ ನಮ್ಮ ಶಿವಣ್ಣು ಸಾಕಿ ದೊಡ್ಡದು ಮಾಡ್ತಾರೆ. ಇಟ್ಕೊಂಡೋಗ್ಬಿಟ್ಟು ಶಿವಣ್ಣ, ಟಾಟಾ.
ಸರ್, ಜಾತ್ರೆದ ಹಂಗೆ ಹೇಳ್ಬಿಡಿ ಸರ್.
ಮೇಡಮ್, ಇದು ಏನಂದರೆ ಓರಿಗಳಿಗೆ ಇವಾಗ ಮೇಲೆ ಓರಿಗಳಿಗೆ ಚೆಲ್ಲಾಕ ನೋಡಿ ಈ ರೀತಿ ಹೂವು ಎಲ್ಲ ಬಿಡಿಸ್ತಾ ಇರೋದು. ಹೊಸೂರ್ಗೆ ಹೋಗಿ ತಂದಿರೋದು ಹೂಗಳು. ಎಲ್ಲ ಪ್ರೀತಿ ಅಭಿಮಾನಕ್ಕೆ ಬಂದು ಮಾಡ್ತಾ ಇರೋದು ಅವರು ಎಲ್ಲ ಸ್ನೇಹಿತರು. ಇಲ್ಲಿ ಓರಿ ಕಟ್ಟಿರೋರು ಅವರೇ, ಓರಿ ಪ್ರೇಮಿಗಳವ್ರೆ. ಆಮೇಲೆ ಜಾತ್ರೆನಲ್ಲಿ ನಮ್ಮ ಕೈಯೆಲ್ಲ ಸಹಕಾರ ಮಾಡವ್ರೆ. ಆಮೇಲೆ ಇಲ್ಲೇ ಯಾರು ಕೂತವ್ರೆ ಎಲ್ಲ ಅಭಿಮಾನಿಗಳು, ಎಲ್ಲರೂ ಬಂದು ಮಾಡ್ತಾವ್ರೆ. ಈ ರೀತಿ. ಆಮೇಲೆ ಅಲ್ಲಿ ಅಡುಗೆ ಮಾಡ್ತಾವ್ರೆ. ನೀವೇ ಹೋಗಿ ವೀಡಿಯೋ ಹಿಡ್ಕೊಂಡು ಬಂದುಬಿಡ್ರಿ. ಹಾಂ, ಓಕೆ.
ಸರ್, ಎಷ್ಟು ಜನ, ಸುಮಾರು ಎಷ್ಟು ಜನ ಸೇರ್ಬೋದು ಸರ್ ಜಾತ್ರೆಗೆ?
ಏನು ಸೇರ್ತಾರೆ, ಒಂದು 4-5 ಸಾವಿರ ಜನ.
ಸೆಲೆಬ್ರಿಟೀಸ್ ಏನಾದ್ರು ಕರೆಸ್ತಾ ಇದ್ದೀರಾ?
ಇಲ್ಲ ಮೇಡಮ್, ನಮ್ಮ ಸೆಲೆಬ್ರಿಟಿಗಳೇ ಅವರೆಲ್ಲ.
ಅದೇ ಏಕಲವ್ಯನೇ ಸೆಲೆಬ್ರಿಟಿ.
ಹೌದು ಹೌದು.
ನೀವೇ ಸೆಲೆಬ್ರಿಟಿ ಅಲ್ಲ ಸರ್?
ಇಲ್ಲಿ ಅಲ್ಲಿ ಅಡುಗೆ ಮಾಡ್ತಾರೆ ಇವಾಗ.
ಸ್ನೇಹಿತರೆ, ಇವತ್ತು ನಾನು ಬಂದಿದ್ದೀನಿ ವರ್ತೂರ್ ಸರ್ ಅವರು, ಸಂತೋಷ್ ಸರ್ ಮನೆಗೆ ಬಂದಿದ್ದೀನಿ. ಸೊ ಇಲ್ಲಿ ಜಾತ್ರೆ ನಡೀತಾ ಇದೆ. ಇಲ್ಲಿ ಹಾಗೆ ಹಸುದು ಕೂಡ ಮೆರವಣಿಗೆ ಮಾಡ್ತಾ ಇದ್ದಾರೆ. ಏಕಲವ್ಯ ಕೂಡ ಬರ್ತಾನೆ. ಸೊ ಇಲ್ಲಿ ನಾನು ಈಗ ಬರ್ತಾ ಇರೋದು ಈ ಕಡೆ ಅಡುಗೆ ಮಾಡೋ ಕಡೆ ಬರ್ತಾ ಇದ್ದೀನಿ. ಸೊ ಅಲ್ಲಿ ನೋಡಿದ್ರಲ್ಲ ಸರ್, ಹೂವುಗಳೆಲ್ಲ ತಂದು ಅಲ್ಲಿ ಹಾಕಿದ್ದಾರೆ. ಸೊ ಇವಾಗ ಅಡುಗೆ ಮಾಡೋ ಕಡೆ ಏನು ಕುಕ್ಕಿಂಗ್ ಮಾಡ್ತಾ ಇದ್ದಾರೆ ಅಂತ ಬನ್ನಿ ನೋಡೋಣ. ಏನಕ್ಕಿದು ಮಾಡ್ತಾ ಇರೋದು? ಹಾಂ, ಅಲ್ಲಲ್ಲ, ಏನು ಮಾಡ್ತಾರೆ ಅಡುಗೆ? ಟೊಮೆಟೊ. ಸೊ ಇನ್ನೂ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಖಾರ ರುಬ್ಬುತ್ತಾ ಇದ್ದಾರೆ, ಮೆಣಸಿನ್ಕಾಯಿ. ಇಲ್ಲ.
ಅಣ್ಣ, ಮೂರು ದಾರಿಗೆ ನೀನೇ ಹೊಡಿಬೇಕು. ಇಲ್ಲೇ ಹೊಡಿ ಅಣ್ಣ, ಗೇಟ್ ಮುಂದೆನೇ ಹೊಡಿ. ಮೂರು ದಾರಿ ಅದೇ ಆಗ್ತದೆ. ಹಾಂ, ಹೇಳಿ ಅಣ್ಣ. ಮೇಲೆ ಹೊಡಿ, ರಿಂಗ್ ಹೊಡಿ, ಕಟ್ ಮಾಡಿ ಹೊಡಿ. ಬೇಡ.
ಆ ಕಡೆ ಎರಡು.
ಏಯ್ ತಿಂಡೋಡ್ರ, ನೀನ್ ನೋಡ್ ಮಾತ್ರ ತಿಂಡ್ರ, ನೀನ್ ತಿಂಡ್ರ, ನೀವೆಲ್ಲ ಬರ್ರಿ ತಿಂದಿರೋರ. ಆಯ್ತಾ? ಮುಗೀತಾ? ಲೇ ಲೇ ಲೇ, ಅದು ಕಾಣಿಸಲ್ಲ, ಬಾ ಎಲ್ಲ ಬಾ. ಬಿಡು. ಇಲ್ಲ ಇಲ್ಲ ಸರ್,
ಮುಂದೆ ಮುಂದೆ ಹಾಕ್ಬಿಟ್ಟು.
ಸರಿ ಆಯ್ತು. ಇದನ್ನ ಇಲ್ಲಿ ಕಟ್ಟಿದ್ದು ಹಿಂಗೆ. ಇದನ್ನ ಅದ ಕೊಡಿಲ್ಲ. ಹಾ, ಆಯ್ತು. ಬೇಡ ಬೇಡ. ಇದಕ್ಕೊಂದು ಹಾಕ್ಬೇಕು ಇಲ್ಲಿ ಎಲ್ಲ. ಹಾ, ಇದನ್ನ ಕಟ್ಟಪ್ಪ. ಅದು ಅವೆರಡು ಕಟ್ರಿ ಎಲ್ಲ. ಅವನು ಹೂವ ಮಣಿ ಚಿಕ್ಕದೊಂದು ಹಾಕು.
ಮಾಡಿ ಇರು. ಹಾಂ, ಹ್ಞೂ ನಡಿ. ಆಮೇಲೆ ಈಗ ಎಲ್ಲ ಬಂದಿದ್ದೀರಾ. ಇವತ್ತು ಓರಿ ಮಲಗ್ಬಿಟ್ಟೈತೆ. ವಿಚಾರ ಏನಂತಂದರೆ, ಸೊಕ್ತದೆ ಅಂದರೆ ಗೊತ್ತಾ? ಸೊಕ್ಕೋದು ಅಂತ ಓರಿ ಸಾಕಿರೋರ್ಗೆ ಗೊತ್ತಾಗ್ತೈತೆ. ಇದೇನಂತಂದರೆ, ಒಂದು ಮನುಷ್ಯನ ದಿಷ್ಟಿ ಅನ್ನೋದು ಏನೋ ಪ್ರೀತಿ ಜಾಸ್ತಿ ಆಗಿ ಬಿದ್ದರೆ ಎಂಥ ಮರನೂ ಸುಟ್ಟೋಗ್ತದೆ, ಹೌದಾ ಇಲ್ಲ? ಆ ಕಾರಣಕ್ಕೆ ಅದಕ್ಕೊಂಥರ ಸೊಕ್ಕದಂಗೆ ಆಗೈತೆ, ಆಯಿತಾ? ನನಗೇನು ಭಯ ಇಲ್ಲ, ಬಸವೇಶ್ವರನ ಸೇವೆ ಮಾಡಿದ್ದೀನಿ, ಆಯಿತಾ? ಭಯ ಏನಾನ ಐತಾ ನನ್ಕ? ಇಲ್ಲ ಸಪ್ಗೆ ನಾನು ಇದ್ದೀನ? ಜಾತ್ರೆ ಮಾಡ್ತಾಯಿದ್ದೀರಿ, ಮಾಡ್ತಾಯಿದ್ದೀರಿ, ಹೌದಾ? ಏನು ಅಂಥದ್ದೇನಿಲ್ಲ. ಆಮೇಲೆ ಇದ್ರನ್ನಲ್ಲೂ ನಿಮ್ಮ ಬೇಳೆ ಬೇಯಿಸ್ಬೇಕು, ವೀಡಿಯೋಗಳು ಓಡಬೇಕು ಅಂತ ಹಾಕಿದ್ರೆ ನೋಡಿ, ಇಲ್ಲೇ ತೋರಿಸ್ತಾನೆ ಬಸವೇಶ್ವರನು, ಅರ್ಥ ಆಯ್ತಾ? ಇದ್ರನಾಗೂ ಹಂಗಾಗೋಯ್ತಂತೆ ಹಿಂಗಾಗೋಯ್ತೆ ಅಂತೆ ಅಂದರೆ ಅಲ್ಲಿ ಸೂರ್ಯಚಂದ್ರನ ಉರಿತಾವ್ ನೋಡು, ಅವ್ನು ತೋರಿಸ್ಬೇಕು. ಏನಾಗಿಲ್ಲ, ಇವಾಗ ಎದ್ದು ಬರ್ತಾನೆ. ಅಷ್ಟೊತ್ತಿಗೆ ಓರಿಗಳು ಮುಂದೆ ಬಿಡೋಣ. ಬಂದಿರೋರು ಜಾತ್ರೆ ನೋಡೋಕೆ ಬಂದಿದ್ರೆ ಜಾತ್ರೆ ಮಾಡೋಣ, ಆಯಿತಾ? ಹಳ್ಳಿಕಾರ್ ಉಳ್ಸ್ರಿ, ಜೈ ಹಳ್ಳಿಕಾರ್. ಓಕೆ ಅಲ್ಲ ಬಾಣಿ ಏನಾಗಿ.
ಬಿಡು, ಎತ್ತು ಮನೆ ಹತ್ರ ಹಾಕಿ, ಅವು ಮನೆ ಹತ್ರ ಹಾಕಿ.
ವಿಡಿಯೋ ಮಾಡ್ತಾರೆ.